ನಾನು ಸೌಮ್ಯ ಸತೀಶ್ ಬಸ್ ಸಂಸ್ಥೆ ಮಹಿಳೆಯರಲ್ಲಿರುವ ಶಕ್ತಿಯನ್ನು ಪರಿಚಯಿಸುವ ಕೆಲಸ ಮಾಡುತ್ತಿದೆ ಬಸ್ ಸಂಸ್ಥೆಯ ಸಿಇಒ ಉತ್ತರ ರಾಜ್ಯದಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರಿದ್ದು ಅವರಲ್ಲಿರುವ ಶಕ್ತಿಯನ್ನು ಗುರುತಿಸಿ ಹೊರ ಪ್ರಪಂಚಕ್ಕೆ ಪರಿಚಯಿಸುವ ಮೂಲಕ ರಾಜ್ಯದ ಅಭಿವೃದ್ಧಿಗೆ ಬಸ್ ಸಂಸ್ಥೆ ಕೆಲಸ ಮಾಡುತ್ತಿದೆ ಎಂದು ಬಸ್ ಇಂಡಿಯಾ ಸಂಸ್ಥೆಯ ಸಿಇಒ ಉತ್ತರ ನಾರಾಯಣ ತಿಳಿಸಿದರು ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಬಸ್ ಸಂಸ್ಥೆ ಹಮ್ಮಿಕೊಂಡಿದ್ದ ಅಂತಾರಾಷ್ಟೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸಬಲೀಕರಣ ಮತ್ತು ಯಶಸ್ಸಿನ ಸಂಭ್ರಮಾಚರಣೆಗಳು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಹಿಳೆಯರು ಕೇವಲ ಅಡಿಗೆ ಮನೆಗೆ ಸೀಮಿತವಾಗದೆ ಒಬ್ಬರಿಂದ ಇನ್ನೊಬ್ಬರಿಗೆ ತಮ್ಮ ಅನುಭವ ಹಂಚಿಕೊಂಡು ಪ್ರತಿಯೊಬ್ಬ ಮಹಿಳೆ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳಬೇಕೆಂದು ಕರೆ ನೀಡಿದರು ಆರು ಲಕ್ಷ ಮಹಿಳೆಯರು ಬಸ್ ಇಂಡಿಯಾ ಸಂಸ್ಥೆ ಉಪಯೋಗ ಪಡೆದಿದ್ದಾರೆ ರಾಜ್ಯದ ಹನ್ನೊಂದು ಜಿಲ್ಲೆಗಳಲ್ಲಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರಲ್ಲದೆ ಹತ್ತು ಸಾವಿರ ಮಹಿಳೆಯರು ಸ್ವಯಂ ಸೇವಕಿಯರಾಗಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ಬಸ್ ಸಂಸ್ಥೆಯಲ್ಲಿ ಗ್ರೀನ್ ತರಬೇತಿ ಪಡೆದವರು ರಾಸಾಯನಿಕ ವಸ್ತುಗಳನ್ನು ಬಳಸದೆ ತಮ್ಮ ಆರೋಗ್ಯ ಕಾಪಾಡಿಕೊಂಡು ಸ್ವಯಂ ಉದ್ಯೋಗ ಪ್ರಾರಂಭ ಮಾಡಿ ಅನೇಕ ಮಹಿಳೆಯರಿಗೆ ಉದ್ಯೋಗ ನೀಡಿದ್ದಾರೆಂದು ವಿವರಿಸಿದರು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗ ಭಾಗವಹಿಸಿದ್ದ ಕೃಷಿ ವಿಜ್ಞಾನ ಕೇಂದ್ರದ ಡಾ ಆಶಾ ಮಾತನಾಡಿ ಉದ್ಯಮವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬೆಳೆಸಲು ವಸ್ತುಗಳನ್ನು ಸ್ವಚ್ಛಗೊಳಿಸಿ ಪ್ಯಾಕಿಂಗ್ ಮಾಡುವುದರಿಂದ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ಸಿಗುತ್ತದೆ ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಯಾವುದೇ ಸಲಹೆಗಳನ್ನು ತಾವು ನೀಡಲು ಸದಾ ಸಿದ್ದ ಇರುವುದಾಗಿ ತಿಳಿಸಿದರು ಅತಿಥಿಗಳಾಗಿ ಭಾಗವಹಿಸಿದ್ದ ಮಹಿಳಾ ಪೊಲೀಸ್ ಠಾಣೆ ವೃತ್ತ ನಿರೀಕ್ಷಕ ಶಂಕರ್ ಚಾರ್ ಮಾತನಾಡಿ ಮಕ್ಕಳ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ಮಹಿಳೆಯರು ತಮ್ಮ ಸಂಸಾರ ತೂಗಿಸುವುದರೊಂದಿಗೆ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಸಲಹೆ ನೀಡಿದರು ಕೋಲಾರ ಮತ್ತು ಮುಳಬಾಗಿಲು ತಾಲೂಕಿನ ನೂರಾರು ಬಸ್ ಸಂಸ್ಥೆಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಅತಿಥಿಗಳು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು ಹಾಗೂ ಹಲವಾರು ಮಹಿಳೆಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು ವೇದಿಕೆಯಲ್ಲಿ ಸೀಟ್ಸ್ ಸಂಸ್ಥೆಯ ಸಂಸ್ಥಾಪಕರಾದ ಕುಮಾರಿ ಮಲ್ಲಮ್ಮ ಮಹಿಳಾ ಕಚೇರಿ ಮೇಲ್ವಿಚಾರಕ ರಚನಾ ಜಿಲ್ಲಾ ಸೀನಿಯರ್ ಮ್ಯಾನೇಜರ್ ಜಿಎಸ್ ವೆಂಕಟೇಶ್ ಮುಂತಾದವರು ಉಪಸ್ಥಿತರಿದ್ದರು ಈ ಕಾರ್ಯಕ್ರಮವನ್ನು ಶ್ರೀಮತಿ ನಿರೂಪಣೆ ಮಾಡಿದರು ಡಾಕ್ಟರ್ ಆಶಾ ಅವರನ್ನು ಸಹ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ನೈಸರ್ಗಿಕವಾಗಿ ರಾಸಾಯನಿಕ ಮುಕ್ತವಾಗಿ ನಮ್ಮದೇ ಸಂಸ್ಥೆಯಲ್ಲಿರುವ ಗೆಳತಿಯರು ಮತ್ತು ಅತಿ ಪ್ರೇರಣೆಯಿಂದ ತಯಾರಿಸಲ್ಪಟ್ಟಿರುವಂತದ್ದು ಮನೆಯಲ್ಲೇ ಆ ಪೊಲೀಸ್ ಮಹಿಳಾ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾಗಿರುವಂತಹ ಶ್ರೀ ಶಂಕರಾಚಾರ್ಯ ಬಂದಿದ್ದಾರೆ ಸರ್ ತಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಸಮಿತಿಯ ಸಂಸ್ಥಾಪಕರು ಕ್ಯಾಬಿನೆಟ್ನ ಅಧ್ಯಕ್ಷರಾಗಿರುವಂತಹ ಮಲ್ಲಮ್ಮ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಮಲ್ಲಮ್ಮ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಸಂಸ್ಥೆಯ ಸಹ ಸಂಸ್ಥಾಪಕರು ಮತ್ತು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಆಗಿರುವಂತಹ ಶ್ರೀಮತಿ ಉತ್ತರ ಮೇಡಮ್ ಇವರಿಗೂ ಸಹ ಎಲ್ಲ ಬಸ್ ಸಂಸ್ಥೆಯಿಂದ ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಹೇಗೆ ತಮ್ಮ ಜೀವನವನ್ನು ಬದಲಿಸಿಕೊಂಡರು ಎಂದು ತಿಳಿಸಿಕೊಟ್ಟಂತಹ ಮಂಜುನಾಡ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮಹಿಳೆಯ ಬಗ್ಗೆ ತಮ್ಮ ಗಾಯದ ಮೂಲಕ ತಿಳಿಸಿಕೊಡಲಿದ್ದಾರೆ ಶೈಲಾ ಅಂಬಿಕಾ ಹಾಗೂ ಮಾಲಿನ್ಯದವರು

ಈ ಕಡೆ ಸರಿ ಮತ್ತೊಂದು ವಿಶೇಷ ಕಾರ್ಯಕ್ರಮ ನಮ್ಮ ಪ್ರತಿಯೊಂದು ಹಳ್ಳಿಗಳಲ್ಲೂ ಹೆಣ್ಣು ಮಕ್ಕಳು ಯಾರು ಸುತ್ತಾಗ ಮನೆಗೆ ಆಗಮಿಸುವಂತಹ ಅಹಿಲ್ಯಗಳ ಅದೇ ರೀತಿ ಅವರ ಆಶೀರ್ವಾದ ನಮಗೆ ಹಬ್ಬಕ್ಕೆ ಒಂದು ಕಳೆ ಕೊಡುತ್ತೆ ಅದೇ ರೀತಿ ಯಾವುದೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳು ಹಾಗೂ ಅವರ ಹಿತನಡಿಗಳೇ ನಮಗೆ ಎಷ್ಟೋ ಮುಖ್ಯ ಆಗುತ್ತೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಿಗೆ ಸ್ವಾಗತವನ್ನು ಕೋರಬೇಕಾಗಿ ಚನ್ನಬಸವ ಸಹಾಯಕ ವ್ಯವಸ್ಥಾಪಕರು ಬಸ್ ಇಂಡಿಯಾ ಟ್ರಸ್ಟ್ ಇವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಹೂವಿಗೆ ಐದು ಸೀಸನ್ ಇತ್ತಂದ್ರೆ ಇನ್ನೊಂದು ಐದು ರೂಪಾಯಿ ಎಕ್ಸ್ಟ್ರಾ ಆಗ್ಬೋದು ಅದಕ್ಕೆ ಜಸ್ಟ್ ಒಂದು ಸ್ಕ್ವಯರ್ ಶೇಪಲ್ಲಿ ಪ್ಲಾಸ್ಟಿಕ್ ನಾವು ತೆಗೆದುಕೊಂಡು ಉದ್ಯಮ ಉದ್ಯಮಿಗಳಾಗಬೇಕು ನೀವೆಲ್ಲರೂ ಕೂಡ ಮಹಿಳೆಯರು ಅಂತ ಹೇಳ್ತೀನಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ನಾವು ಖಂಡಿತವಾಗಿಯೂ ಯಾವುದೇ ರೀತಿ ಸಹಾಯ ಬೇಕಿದ್ದರೂ ನಾವು ಸಹಾಯ ಹಸ್ತವನ್ನು ನಿಮಗೆ ಚಾಚೋದಕ್ಕೆ ಸದಾ ರೆಡಿ ಇರ್ತೀವಿ ಅಂತ ಹೇಳ್ತಾ ನನಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು ಮುಖ್ಯವಾಗಿ ಇಲ್ಲಿ ನನಗೆ ಆಹ್ವಾನ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಬಸ್ ಇಂಡಿಯಾದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಿಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ನನಗೆ ಹತ್ತಿರವರು ಹಣಕಾಸು ಉಳಿಸಿದೀರ ಕೈತೋಟ ಮಾಡಿದ್ದೀರಾ ಒಂದು ಹೊಸ ಉದ್ಯಮವನ್ನು ಶುರು ಮಾಡಿದ್ದೀರಾ ಇರೋ ಉದ್ಯಮವನ್ನು ಬೆಳೆಸಿದ್ದೀರಾ ಮನೆಯಲ್ಲಿ ಏನೇ ಚಿಕ್ಕ ಪುಟ ಇದ್ರು ಇಲ್ಲ ದೊಡ್ಡದಿರೋ ಏನೇ ಸಮಸ್ಯೆ ಇದ್ರು ಅನ್ನೋ ಅದನ್ನ ಮಾತಾಡಿ ಈ ತರ ಒಬ್ಬೊಬ್ರು ಒಂದೊಂದು ಜೀವನ ಒಂದೊಂದು ಜೀವನದಲ್ಲಿ ಒಂದೊಂದು ತರ ಏನೇ ಸಾಧನೆಗಳು ಮಾಡಿದೀರ ಆ ಸಾಧನೆಗಳು ಇವತ್ತು ನೀವು ಇಲ್ಲಿ ಬಂದು ಹಂಚ್ಕೋಬೇಕು ನಮ್ಗೆಲ್ಲ ಸ್ಫೂರ್ತಿ ಸಿಗೋದು ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬನ್ನಿ ನಾನು ನಿಮ್ಗೆ ಒಂದೆರಡು ಮಾತೃ ನೇಣ ಅಂತ ಬಂದಿದ್ದೀನಿ ಈ ಎಲ್ಲನೂ ಕೂಡ ಎಲ್ಲರೂ ಒಂದು ಸಂಸಾರದ ವಿಚಾರಗಳಾಗಿರ್ತವೆ ಮಕ್ಕಳನ್ನು ಆದಷ್ಟು ನಿಮ್ಮ ಕಂಟ್ರೋಲಲ್ಲಿ ಯಾವ ರೀತಿ ಇಟ್ಕೊತೀರಾ ಏನು ಮಾಡ್ತಿದ್ದೀರಾ ಇವತ್ತೆಲ್ಲ ಮಕ್ಕಳದೇ ತುಂಬ ಕೇಸ್ಗಳು ದಾಖಲಾಗ್ತಿದೆ ಅದು ತಾಯಿಯಾಗ ನಿಮ್ಮ ಅಂದಿರ ನಿಮ್ಮ ಪಾತ್ರ ತುಂಬ ಇರುತ್ತದೆ ಯಾಕೆಂದರೆ ಮಕ್ಕಳು ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸ್ ಹೋಗ್ತಾ ಇರ್ತಾರೆ ನೀವು ಯಾರು ನೋಡೋದಿಲ್ಲ ಮೊಬೈಲ್ ಫೋನ್ಸ್ಗಳು ಇವತ್ತು ಅದರದ್ದೇ ಇದಾಗಿದೆ ಮೊಬೈಲ್ ಫೋನ್ಸ್ ಇಲ್ಲ ಅಂದರೆ ಲೈಫೇ ಇಲ್ಲ ಅನ್ನೋ ಮಟ್ಟದಲ್ಲಾಗಿದೆ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಸ್ವಲ್ಪ ಗಮನ ಹರಿಸಿದರೆ ಸುಮ್ಮನೆ ಎಷ್ಟೋ ಕೆಲವೊಂದು ಲೈಂಗಿಕ ದೌರ್ಜನ್ಯಗಳು ಮಕ್ಕಳು ಹಾಳಾಗೋದು ಇವನ್ನೆಲ್ಲ ನೀವು ತೆರೆಯಿರ್ಬೋದು ಈಗಾಗಲೇ ನೋಡಿದಂಗೆ ನಾವು ಲಾಸ್ಟ್ ಇಯರಲ್ಲಿ ತೊಂಬತ್ತೆಂಟು ಪ್ರಕರಣಗಳು ಮಕ್ಕಳು ಮಹಿಳೆಯಾಗಿದ್ದಾರೆ ಗಿಣಿಯನಾಗಿದ್ದಾರೆ ನಾನು ಖಿನ್ನತೆಗೆ ಒಳಪಟ್ಟಿದ್ದೆ ಯಾವ ಜೀವನದಲ್ಲಿ ಸಾವು ಸಾವ ಅಥವಾ ಬದುಕು ಎರಡರ ಮಧ್ಯೆ ನಾನು ಇದ್ದೆ ಪೂರ್ತಿ ಟ್ರೈನಿಂಗ್ನಲ್ಲಿ ನನ್ನ ನನ್ನಲ್ಲಿದ್ದಂತಹ ಸ್ಕಿಲ್ಸ್ ಮತ್ತು ನನ್ನ ನಾಲೆಡ್ಜ್ ಏನಿದೆ ಅದನ್ನು ನಾನು ನಾನೇ ಗುರುತಿಸ್ಕೊಳ್ಳೋ ಥರ ನಮಗೆ ತರಬೇತಿಯನ್ನು ಕೊಟ್ಟರು ಅದರಿಂದ ನಾನು ಮುಂದೆ ನಾನು ಖಿನ್ನತೆಯಿಂದ ಹೊರಗೆ ಬರೋದಕ್ಕೆ ಸಹ ಆಯಿತು ವೇಸ್ಟ್ ನೀರನ್ನು ಯೂಸ್ ಮಾಡಬಾರ್ದು ವೇಸ್ಟ್ ನೀರು ಅದನ್ನು ಬಂದು ವೇಸ್ಟ್ ಮಾಡ್ತೀರಾ ನಾವು ಇವಾಗ ಇವಾಗೂ ಫಿಲ್ಟರ್ ನೀರನ್ನು ಸೇವ್ ಮಾಡಿ ಗಿಡಗಳಿಗೆ ನಾವು ಹಾಕ್ತಿದ್ದೀವಿ ಯಾಕಂದ್ರೆ ಇವಾಗ ಇರೋ ಜನರೇಷನ್ ನೀರೇ ಇಲ್ಲ ನಮ್ಮ ಊರಲ್ಲಿ ನೀರೇ ಇಲ್ಲ ಕುಡಿಯಕ್ಕೆ ನೀರ್ ಕೂಡ ಇಲ್ಲ ಹಾಗೆ ಮಾಡಬೇಕು ತರಕಾರಿ ಅಲ್ಲಿಂದ ತಗೋ ಬರಕ್ ನೀರನ್ನ ಯೂಸ್ ಮಾಡಿ ಕಿಚನ್ ಗಾರ್ಡನ್ ಅಲ್ಲಿ ನಾವು ಕೈ ತೋಟ ಮಾಡಿಕೊಂಡು ಅದಲ್ ಬರೋ ತರಕಾರಿಯನ್ನು ಸೇವನೆ ಮಾಡಿ ಮತ್ತೆ ಮಕ್ಕಳಿಗೂ ಅದನ್ನು ಹಾಕಿ ಇವಾಗ ನಾವು ಚೆನ್ನಾಗಿ ಡೆವಲಪ್ ಮಾಡಬೇಕು ಅಂತ ಗ್ರೀನ್ ಇದರಲ್ಲಿ ಗ್ರೀನ್ ಟ್ರೈನಿಂಗ್ ಅಲ್ಲಿ ಹೇಳಿಕೊಟ್ರು ಹೇಳ್ಕೊಟ್ರು ಸ್ಥಾಪನೆ ಆಗಿದೆ ಅಂತೆ ಎಲ್ಲ ಹಳ್ಳಿಗಳಿಗೂ ಹೋಗಿ ತರಬೇತಿಗಳು ನಿಡ್ತಾ ಇದ್ದಾರೆ ಆಯ್ತಾ ಅದರ ಜೊತೆಗೆ ನನಗೆ ಇನ್ನೊಂದು ನಾನು ಆಶಿಸ್ತೇನೆ ನಮ್ಮ ಕರ್ನಾಟಕ ಜಿಲ್ಲೆ ಜಿಲ್ಲೆಗಳಿಗೂ ಹೋಗಿ ಎಲ್ಲ ಮಹಿಳೆಯರು ಅಬಲೆಯರಲ್ಲ ಸಬಲೆಯರು ನಾವು ಯಾವುದಕ್ಕೂ ಹಿಂದೆ ಬೀಳಲ್ಲ ಅಂತ ನಮ್ಮ ಮಹಿಳೆಯರ ಹಿಂಜರಿಕೆಗೆ ಉತ್ತರ ಆಗಿರ್ತೀರ ಈ ಉತ್ತರ ಮೇಡಮು ಅವರಿಗೆ ಅವರ ಅಮ್ಮ ಏನ ಗೊತ್ತೇ ಗೊತ್ತಿಲ್ಲ ಎಲ್ಲ ಇವರು ಉತ್ತರ ನೀಡ್ತಾರೆ ಅಂತ ಅವಾಗ ಅವ್ರಿಗೆ ಉತ್ತರ ಅಂತ ಹೆಸರು ಇಟ್ಟಿದ್ದಾರೆ ಇವೆಲ್ಲರಿಗೂ ನಮ್ಮ ಬಸ್ ಸಂಸ್ಥೆ ವತಿಯಿಂದ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಈಗ ಈ ಕಾರ್ಯಕ್ರಮದ ಅಂತಿಮ ಘಟ್ಟವನ್ನು ತಲುಪಿದ್ದೇವೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂತಹ ಮುಖ್ಯ ಅತಿಥಿಗಳಾದಂತಹ ಗೌರವಾನ್ವಿತ ಶ್ರೀ ಶಂಕರಾಚಾರ್ ವೃತ್ತ ನಿರೀಕ್ಷಕರು ಮಹಿಳಾ ಪೊಲೀಸ್ ಠಾಣೆ ಕೋಲಾರ ಡಾಕ್ಟರ್ ಆಶಾ ಕೃಷಿ ವಿಜ್ಞಾನ ಕೇಂದ್ರ ಕೋಲಾರ ಶ್ರೀಮತಿ ರಚನಾ ಮಹಿಳಾ ರಚನಾ ಮಹಿಳಾ ಮೇಲ್ವಿಚಾರಕರು ಸಿಡಿಪಿಒ ಆಫೀಸ್ ಕೋಲಾರ ಮಲ್ಲಮ್ಮ ಸೀಟ್ ಸಂಸ್ಥೆಯ ಸಂಸ್ಥಾಪಕರು ಕ್ಯಾನ್ ಅಧ್ಯಕ್ಷರು ಕೋಲಾರ ಹಾಗೂ ಜೇನುಗೂಡು ಸಭೆಯಾಗಲಿ ಪಂಚಾಯತ್ ಆಗಲಿ ಸರ್ಕಾರದಿಂದ ಎಷ್ಟು ಇಲ್ಲಿ ಮೂರು ಜನ ಬಂದು ಕೂತಿದ್ದಾರೆ ಅವ್ರಿಗೂ ತುಂಬ ಕಷ್ಟ ಇದೆ ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತ ಅಲ್ಲ ಆದ್ರೆ ನಮ್ ಜನಸಂಖ್ಯೆ ನಿಮ್ಗೂ ಗೊತ್ತಿದೆ ಅವರು ಒಂದೇ ಡಿಪಾರ್ಟ್ಮೆಂಟ್ ಆಗಿ ಮಾಡಕ್ ಆಗಲ್ಲ ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕು ನಾವು ಅವ್ರ ಜೊತೆ ಬರೀ ಪ್ರಶ್ನೆ ಕೇಳೋದಲ್ಲ ಉತ್ತರ ಎಲ್ಲಿದೆ ಅಂತ ನಾವು ಹುಡುಕ್ಬೇಕು ಅವ್ರ ಜೊತೆ ಕೆಲಸ ಮಾಡಿದ್ರೇನೆ ರಾಜ್ಯ ಸೇರಿ ಆಗೋದು ಅದರಲ್ಲಿ ಐವತ್ತು ಪರ್ಸೆಂಟ್ ಇರೋದು ಮಹಿಳೆಯರು ಮಹಿಳೆಯರು ಬರೀ ಅಡಿಗೆ ಮನೆಯಲ್ಲಿ ಕೂತಿದ್ರೆ ಇಲ್ಲ ಮನೆ ಒಳಗಡೆ ಕೂತಿದ್ರೆ ರಾಜ್ಯ ಸರಿ ಮಾಡಕ್ ಆಗಲ್ಲ ಈಗ ಎಪ್ಪತ್ತೈದು ವರ್ಷ ಆಗಿದ್ದ ಅದೇ ಮಹಿಳೆಯರು ಮುಂದೆ ಬರಕ್ ಆಗ್ತಿಲ್ಲ ಅದಕ್ಕೋಸ್ಕರ ಬಸ್ ಕೆಲಸ ಮಾಡ್ತಿದೆ ನಾವು ಹೇಗೆ ಕೈ ಜೋಡಿಸೋದು ನಾವು ಹೇಗೆ ಹೊರಗಡೆ ಬರಬೇಕು ನಮ್ಮ ಒಳಗಡೆ ಇರೋ ಶಕ್ತಿನ ಗುರುತಿಸಬೇಕು ಒಬ್ಬೊಬ್ರು ನಿಮ್ಮೊಬ್ಬೊಬ್ರು ಮನಸ್ಸಲ್ಲಿ ಶಕ್ತಿ ಇದೆ ಅದು ಗುರುತಿಸಿಲ್ಲ ಏನಿಕೆ ಚಿಕ್ಕ ಇದು ಬಸ್ ಹಬ್ಬ ಅಂತ ಗೆಳತಿಯರಿಗೋಸ್ಕರ ಬಸ್ ಅಲ್ಲಿ ಸೇರಿರೋ ಮಹಿಳೆಯರಿಗೋಸ್ಕರ ಆಗತ್ತಂತ ಹಬ್ಬ ಇದು ಮಹಿಳಾ ದಿನಾಚರಣೆಗೋಸ್ಕರ ಇದೊಂದು ದಿನಾಚರಣೆ ಅವರ ಸಾಧನೆಯನ್ನ ನಾವು ಒಂದು ಪ್ರೋತ್ಸಾಹ ಕೊಡಲಿಕ್ಕೆ ಅದೇ ತರ ಅವರು ಹಂಚಿಕೊಳ್ಳಲಿಕ್ಕೆ ಒಂದು ವೇದಿಕೆ ಅದಕ್ಕೆ ಕಾರಣ ಮಾಡಿರೋ ದಿನಾಚರಣೆ ಮಹಿಳೆಯರ ಬಗ್ಗೆ ಏನಾದ್ರೂ ಹೇಳ್ತೇನೆ ಮಹಿಳೆಯರು ಇಲ್ಲಿ ಬಂದಿರೋರು ಎಲ್ಲರೂ ಬಸ್ದಲ್ಲಿ ಒಂದು ಮೂರು ನಾಲ್ಕು ಇಲ್ಲ ಐದು ವರ್ಷ ಕಾಲ ಬೇರೆ ಬೇರೆ ತರಬೇತಿಗಳು ಪಡ್ಕೊಂಡು ಅದರಿಂದ ಸಾಧನೆಗಳು ಮಾಡಿದ್ದಾರೆ ಹಣಕಾಸು ನಿರ್ವಹಣೆ ಚೆನ್ನಾಗಿ ಮಾಡಿಕೊಂಡು ಉಳಿತಾಯ ಜಾಸ್ತಿ ಮಾಡಿಕೊಂಡಿದ್ದಾರೆ ಕೆಲವರು ಹೊಸ ಉದ್ಯಮಿಗಳನ್ನ ಶುರು ಮಾಡಿದ್ದಾರೆ ಕೆಲವರು ಗ್ರೀನ್ ತರಬೇತಿಯನ್ನು ತಗೊಂಡು ಪಡ್ಕೊಂಡು ಅದರಿಂದ ಈ ಕೆಮಿಕಲ್ಸನ್ನು ಕಮ್ಮಿ ಯೂಸ್ ಮಾಡಿಕೊಂಡು ಮತ್ತು ಕಿರು ಕಿಚನ್ ಗಾರ್ಡನ್ಸನ್ನು ಶುರು ಮಾಡಿ ಅದರಿಂದ ಅವರು ಹಣ ಹಣ ಸೇವ್ ಮಾಡೋದು ಮಾತ್ರ ಅಲ್ಲ ಅವರು ಸ್ವಾಸ್ಥ್ಯವನ್ನು ಜಾಸ್ತಿ ಹೆಚ್ಚಾಗಿ ಅದನ್ನು ಉಳಿಸ್ಕೊಂಡಿದ್ದಾರೆ ನಮಸ್ಕಾರ ಇವತ್ತು ಬಹಳ ಅರ್ಥಪೂರ್ಣವಾದಂತಹ ಒಂದು ಕೆಲಸವನ್ನ ಕಾರ್ಯವಂತ ಇಂಡಿಯಾ ಮಾಡ್ತಾ ಇದೆ ಅದಕ್ಕೆ ಆ ಸಾಕ್ಷಿಯಂತೆ ಅವರೊಂದು ಇನಾಗ್ರೇಷನ್ ಮಾಡಿದ್ರು ತುಂಬಾ ಅರ್ಥಪೂರ್ಣವಾದಂತಹ ಇನಾಗ್ರೇಷನ್ ಅವರು ಏನಂತಂದ್ರೆ ಮಹಿಳಾ ಉದ್ಯಮಿಗಳನ್ನ ಸೃಷ್ಟಿ ಮಾಡ್ತಾ ಇರತಕ್ಕಂತಹದ್ದು ಹಾಗೆ ಜೇನುಗೂಡು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಹಾಗೆ ಗ್ರೀನ್ ಸಖಿಯರು ಅಂತ ಹೇಳಿ ಉತ್ತೇಜನವನ್ನು ನೀಡ್ತಾ ಇದ್ದಾರೆ ಹಾಗೆ ಕಿಚನ್ ಗಾರ್ಡನ್ಗೆ ನೀಡ್ತಾ ಇದ್ದಾರೆ ಈ ರೀತಿ ಅತ್ಯಂತ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಗಳನ್ನ ಸೇವೆಗಳನ್ನ ಅವರು ಒಂದು ಮಹಿಳಾ ಸಮುದಾಯಕ್ಕೆ ನೀಡ್ತಾ ಇದ್ದಾರೆ ಬಸ್ ಇಂಡಿಯಾದವರು ಹೇಳ್ಬೇಕಂದ್ರೆ ಬಸ್ ಸಂಸ್ಥೆ ನಾನ್ ಕಾರ್ಯಕ್ರಮ ನಡೀತಾ ಇದೆ ಇದರಿಂದ ಆಗುವಂತಹ ಬದಲಾವಣೆಗಳನ್ನ ನಮ್ಮೆಲ್ಲಾ ಮಹಿಳೆಯರು ಅದನ್ನ ಅವರ ಜೀವನದಲ್ಲಿ ಹತ್ತಿಡ್ಸ್ಕೊಂಡು ಮುಂದೆ ನಡಿಬೇಕು ಅನ್ನೋದು ನಮ್ಮ ಸಂಸ್ಥೆಯ ಒಂದು ಉದ್ದೇಶ ಅದನ್ನೆಲ್ಲ ತುಂಬ ಸೊಗಸಾಗಿ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡು ಕಾರ್ಯಕ್ರಮ ಮತ್ತು ಸಂಸ್ಥೆಯ ಉದ್ದೇಶ ಎರಡಕ್ಕೂ ಕೂಡ ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ ಅದರ ಒಂದು ಸಂಭ್ರಮ ಆಚರಣೆಯನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ ಇದು ಒಂದು ದಿನದ ಮಹಿಳಾ ದಿನಾಚರಣೆ ಆಗಬಾರ್ದು ಪ್ರತಿದಿನ ಕೂಡ ನಾವು ಮಹಿಳೆಯರನ್ನು ಸಂಭ್ರಮಿಸ್ಕೊಂಡು ಅವರಲ್ಲಿರ್ತಕ್ಕಂತಹ ಅವಕಾಶಗಳು ಅವರಲ್ಲಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳನ್ನು ಗುರುತಿಸಿ ಅವಕಾಶಗಳನ್ನು ಕೊಟ್ಟರೆ ಅಥವಾ ಅವಕಾಶಗಳನ್ನು ಅವರು ಬಳಸ್ಕೊಂಡ್ರೆ ಅತ್ಯುತ್ತಮವಾಗಿ ಎಲ್ಲರಿಗಿಂತ ಮುಂದೆ ಅವರು ನಿಂತು ಸಾಧನೆಯನ್ನು ಮಾಡ್ತಾರೆ ಅನ್ನುವಂತಹ ನಂಬಿಕೆ ಈ ಸಂಸ್ಥೆದು ಸೊ ಹಾಗಾಗಿ ಈ ಕಾರ್ಯಕ್ರಮದ ಮುಖಾಂತರ ಜಿಲ್ಲೆಯ ಎಲ್ಲ ಮಹಿಳೆಯರಿಗೂ ಕೂಡ ಬಸ್ ಸಂಸ್ಥೆಯ ಆಹ್ವಾನವನ್ನು ಕೊಡುತ್ತೆ ಬನ್ನಿ ನಮ್ಮ ಜೊತೆ ಸೇರಿಕೊಳ್ಳಿ ಎಲ್ಲ ನಿಮ್ಮಲ್ಲಿರ್ತಕ್ಕಂತಹ ಕೌಶಲ್ಯಗಳನ್ನು ಬೆಳೆಸ್ಕೊಂಡು ನೀವು ನಮಗೆ ಕಲಿಸಿ ನಾವೆಲ್ಲರೂ ಒಟ್ಟಿಗೆ ಕಲಿತಾ ಮುಂದೆ ಸಾಗೋಣ ಅಂತ ನಾನಿಲ್ಲಿ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು